Hi, hello guys, SFC vlog ಮೀಡಿಯಾಗೆ ಸ್ವಾಗತ. ಗೆಳೆಯರೆ, ತುಂಬ ಒಂದು 3-2 ತಿಂಗಳ ನಂತರ ನಾನು ಇವಾಗ ಮಾಡ್ತಾ ಇರೋ ಹೊಸ ವಿಡಿಯೋ ಇದು. ಕಾರಣ ಅಂತ ಹೇಳಿದ್ರೆ, ಕೆಲವು ವಿಚಾರದ ಬಗ್ಗೆ ಸ್ಟಡೀಸ್, ಅದೇ ರೀತಿಯಾದಂತಹ ಜಾಬ್ ವರ್ಕ್ ಇರೋದ್ರಿಂದ ಸ್ವಲ್ಪ ಟೈಮ್ ಇರಲಿಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ITI ವಿಚಾರದಲ್ಲಿ ಒಂದಿಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. ತುಂಬ ಜನ ನನ್ನ ಹತ್ರ ಕ್ವಶನ್ ಕೇಳಿದ್ದಾರೆ, ITI ಅಂದರೆ ಏನು ಅಂದರೆ. IT ಊರಲ್ಲೆಲ್ಲ ತುಂಬ ಆಲ್ಮೋಸ್ಟ್ ಈ ಮಿಡಲ್ ಕ್ಲಾಸ್ ಜನರೆಲ್ಲ ITI ಮಾಡಿರ್ತಾರೆ. SSLC ಆಗಿಬಿಟ್ಟು ನಂತರ ITI ಒಂದು ವರ್ಷ, 2 ವರ್ಷ ಈ ರೀತಿಯಾದಂತಹ AC mechanic, ಅದೇ ರೀತಿಯಾದಂತಹ ಮೆಕ್ಯಾನಿಕ್, ಈ ರೀತಿಯಾದಂತಹ ಬೇರೆ ಬೇರೆ ಸೆಕ್ಷನ್ಗಳನ್ನು ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ಅವರಿಗೆ ಯಾವ ರೀತಿಯಾದಂತಹ ಜಾಬ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ ಅವರಿಗೆ ಇರಲ್ಲ. ಸೊ ನಿಮಗೆ ಈ ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ITI ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ಫೆಸಿಲಿಟೀಸ್ ಮ್ಯಾನೇಜ್ಮೆಂಟ್ ಅಂದರೆ ಒಂದು ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ ಅವರ ಮ್ಯಾನೇಜ್ಮೆಂಟಲ್ಲಿ ತುಂಬ ರೀತಿಯಾದಂತಹ ಬಿಲ್ಡಿಂಗ್ಗಳಿರುತ್ತೆ. ಸೊ ಆ ಬಿಲ್ಡಿಂಗಲ್ಲಿ ಇರುವಂತಹ ಕೆಲವು ವಿಚಾರಗಳಂದರೆ, ಅಲ್ಲಿ ವಾಸಿಸುವಂತಹ ಕಸ್ಟಮರ್ಗಳಿಗೆ AC ವಿಚಾರದಲ್ಲೂ ಅಥವಾ ಕರೆಂಟ್ ವಿಚಾರದಲ್ಲಿ, ಪ್ಲಂಬರಿಂಗ್ ವಿಚಾರದಲ್ಲೂ, ಅದೇ ರೀತಿಯಾದಂತಹ ಸಿವಿಲ್, ಈ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಅವರಿಗೆ ಬಂದೇ ಬರುತ್ತೆ. ಸೊ ಆವಾಗ ಅಲ್ಲಿ ಆ ಬಿಲ್ಡಿಂಗಿನ ಮೇಂಟೈನಿಂಗೋಸ್ಕರ ಎಲ್ಲ ಬಿಲ್ಡಿಂಗ್ಗಳಿಗೆ ಒಂದೊಂದು ಮೇಂಟೈನಿಂಗ್ ಸೆಕ್ಷನ್ ಅಂತೇಳಿ ಆಯ್ಕೆ ಮಾಡಿರ್ತಾರೆ. ಅಂದರೆ ಇವಾಗ ನೀವು ITI ಇಲ್ಲಿ ಬಂದು ಜಾಯ್ನ್ ಆದರೆ ಅವರು ನಿಮಗೆ, ನೀವು ಯಾವುದರ ಬಗ್ಗೆ ನೀವು ಕಲ್ತಿರ್ತೀರ, ಫಾರ್ ಎಕ್ಸಾಂಪಲ್ ನೀವು AC mechanic ಕಲ್ತಿದ್ದೀರಿ ಅಥವಾ ಆಟೋಮೊಬೈಲ್ ಮೆಕ್ಯಾನಿಕ್ ಆ ರೀತಿಯಾಗಿ ಕಲ್ತಿದ್ದೀರಿ, ನೀವು ಯಾವುದರ ಮೇಲೆ ಕಲ್ತಿರ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಒಂದು ಸೆಕ್ಷನ್ ಕೊಡ್ತಾರೆ. ಇವಾಗ ಒಂದು ಬಿಲ್ಡಿಂಗಲ್ಲಿ ನಿಮಗೆ ಕರೆಂಟ್ ಪ್ರಾಬ್ಲಮ್ ಬಂದರೆ ಆವಾಗ ಮೆಕ್ಯಾನಿಕ್ ಅಂದರೆ ಎಲೆಕ್ಟ್ರಾನಿಕ್ ಸೆಕ್ಷನಲ್ಲಿ ವರ್ಕ್ ಮಾಡಿದಂತಹ ಕೆಲವು ಜನರಿಗೆ ಆ ಸೆಕ್ಷನ್ಗೆ ಕಳಿಸ್ತಾರೆ. ಅದೇ ರೀತಿಯಾಗಿ ಅವರಿಗೆ ತುಂಬ ರೀತಿಯಾದಂತಹ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗಳು ಕೂಡ ಅವರಿಗೆ ಕೊಟ್ಟಿರ್ತಾರೆ. ಯಾವ ಬಿಲ್ಡಿಂಗಲ್ಲಿ ಕಂಪ್ಲೇಂಟ್ ಬರುತ್ತೆ, ಆ ಸಮಯದಲ್ಲಿ ಇವರಿಗೆ ಅಲ್ಲಿ ಹೋಗಿ ಕೆಲಸ ಮಾಡುವಂತಹ ಕೆಲಸ ಆಗಿದೆ ITIದು. ಎರಡನೇದು, ಇನ್ನು ITI job ಹೇಗೆ ಅಪ್ಲೈ ಮಾಡೋದಂತ ಹೇಳಿದರೆ, ನೀವು ಇಲ್ಲಿಗೆ ಬಂದು ಇಲ್ಲಿರುವಂತಹ ಕೆಲವು ವೆಬ್ಸೈಟ್ಗಳನ್ನು ನೀವು ನೋಡಿದಾಗ, ಇಲ್ಲಿರುವಂತಹ ಜಾಬ್ ವೆಬ್ಸೈಟ್ಗಳನ್ನು ನೀವು ಸರ್ಚ್ ಮಾಡಿದಾಗ ನಿಮಗೆ ITI ಸೆಕ್ಷನ್ಗೆ ಎಲ್ಲ ರೀತಿಯಾದಂತಹ ಆಫರ್ಗಳು ಕಾಣಲಿಕ್ಕೆ ಸಿಗ್ತದೆ. ಯಾಕಂತ ಹೇಳಿದರೆ, ಇಲ್ಲಿರುವಂತಹ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಗಳಿಗೆ, ಎಲ್ಲ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಕೂಡ ITI ಸೆಕ್ಷನ್ನಲ್ಲಿ ವರ್ಕ್ ಮಾಡಿದಂತಹ ಎಲ್ಲ ಕೆಲಸಗಾರರು ಕೂಡ ಇಲ್ಲಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಎರಡನೇದು, ಸ್ಯಾಲ್ರಿ ವಿಚಾರದಲ್ಲಿ ನೋಡೋದಾದರೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಇಲ್ಲಿ ಬಂದರೆ, ಮೊದಲನೇದಾಗಿ ಬರೋವರಿಗೆ ರೂಮ್ ಫೆಸಿಲಿಟಿ ಕಂಪನಿ ಕೊಟ್ಟರೆ, ಫುಡ್ ನೀವೇ ನೋಡ್ಕೊಂಡ್ಬಿಟ್ಟು, ನಂತರ ಇರುವಂತಹ ಎಲ್ಲ ಸ್ಯಾಲ್ರಿ ವಿಚಾರಗಳು ಕೂಡ ಕಂಪನಿ ನಿರ್ವಹಿಸುತ್ತೆ. ಅಂದರೆ ನಿಮಗೆ ವಾರದಲ್ಲಿ ಒಂದು ರಜೆನೂ ಕೂಡ ಕೊಟ್ಟುಬಿಟ್ಟು ನಿಮಗೆ ಸ್ಟಾರ್ಟಿಂಗ್ ಬರೋರಿಗೆ 1600 ದಿರಮ್ಸ್ ಈ ರೀತಿಯಾಗಿ ಕೊಡ್ತಾರೆ. ಆಮೇಲೆ ನಿಮಗೆ ವರ್ಷ ವರ್ಷ ಹೋದಾಗೆ ಸ್ಯಾಲ್ರಿಯನ್ನು ಜಾಸ್ತಿ ಮಾಡ್ಕೊಂಡು ಹೋಗುವಂಥದ್ದು ಸೆಕ್ಷನ್ ಆಗಿದೆ. ಮೂರನೇದು, ಯಾವ ರೀತಿಯಾದಂತಹ ನಿಮಗೆ ವರ್ಕ್ ಮಾಡುವಂತಹ ಅವಕಾಶ ಇರುತ್ತೆ. ಇನ್ನು ನಿಮಗೆ IT ಸೆಕ್ಷನಲ್ಲಿ AC mechanic ಆದವರಿಗೆ ತುಂಬ ರೀತಿಯಾದಂತಹ ಆಪರ್ಚುನಿಟೀಸ್ ಜಾಸ್ತಿನೇ ಇದೆ. AC mechanic ಕಲಿತವರಿಗೆ ಇಲ್ಲಿ ಸ್ಯಾಲ್ರಿ ಜಾಸ್ತಿ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ AC mechanic ಇಲ್ಲಿ ಅತಿ ಇಂಪಾರ್ಟೆಂಟ್ ಆಗಿರುತ್ತೆ. UAE ಅಥವಾ ವಿದೇಶ ಅರಬ್ ರಾಷ್ಟ್ರಗಳಲ್ಲಿ ವಾಸಿಸುವಂತಹ ಜೀವಿಗರಿಗೆ ಇಲ್ಲಿ AC ಅತಿ ಮುಖ್ಯವಾದಂತಹ ಅಂಶವಾಗಿದೆ. ಇಲ್ಲಿನ ಬಿಸಿಲಿನ ತಾಪಮಾನಗಳಿಂದ ಎಲ್ಲ ಬಿಲ್ಡಿಂಗಲ್ಲೂ ಕೂಡ ACಯನ್ನು ಅಳವಡಿಸಿರ್ತಾರೆ. ಆ ಸಮಯದಲ್ಲಿ ಹೆಚ್ಚಾಗಿ ಬಿಸಿಲಿರುವಂತಹ ಸಮಯದಲ್ಲಿ AC complaint ಬರುವಂಥದ್ದು ತುಂಬ ಜಾಸ್ತಿ ಆಗಿರುತ್ತೆ. ಈ ಸಮಯದಲ್ಲಿ ನಿಮಗೆ AC ಮೆಕ್ಯಾನಿಕ್ನ ಅವಶ್ಯಕತೆ ಜಾಸ್ತಿ ಆಗಿರುತ್ತೆ. ಸೊ AC mechanic ಕಲಿತವರಿಗೆ ಇಂಪಾರ್ಟೆಂಟ್ ಆಗಿ UAEಯಲ್ಲಿ ಹೆಚ್ಚಾಗಿ ಕೆಲಸ ಸಿಗುವಂತಹ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇನ್ನು ನಿಮಗೆ ಲೀವ್ ವಿಚಾರದಲ್ಲಿ ಮಾಡೋದಾದರೆ, ನಿಮಗೆ ತಿಂಗಳಿಗೆ ಈ ರೀತಿಯಾಗಿ ಒಂದು ವಾರದಲ್ಲಿ ಒಂದು 4 ದಿವಸ ಲೀವ್ ಕೊಟ್ಟರೆ ನಿಮಗೆ 2 ವರ್ಷ ಈ ರೀತಿಯಾದಂತಹ ವಿಸಿಟಿಂಗ್ ಅಥವಾ ವೀಸಾ ಆಪ್ಷನ್ ನಿಮಗೆ ಕಂಪನಿ ಕೊಟ್ಟಿರ್ತಾರೆ. ಆ ವೀಸಾದ ಮೇಲೆ ನಿಮಗೆ ಲೀವ್ ಜಾಸ್ತಿಯಾಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಬೇಡಿ. ಯಾಕಂತ ಹೇಳಿದರೆ ನಿಮಗೆ ವಾರದಲ್ಲಿ ಒಂದು ರಜೆ ಕೊಡುವುದರಿಂದ ನಿಮಗೆ 2 ವರ್ಷ ನೀವು ವೀಸಾ ಕಳೆದ ನಂತರ ನಿಮಗೆ 40 ದಿವಸ ಅಥವಾ 30 ದಿವಸ ಈ ರೀತಿಯಾದಂತಹ ಜಾಬ್ಗೆ ನಿಮಗೆ ಲೀವ್ ಕೊಡುವಂತಹ ಅವಕಾಶಗಳಿರುತ್ತೆ. ಸೊ ಇದಾಗಿದೆ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋದ ಮಾಹಿತಿ, ಇನ್ಫಾರ್ಮೇಷನ್. ಇದೇ ರೀತಿಯಾದಂತಹ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣೋಣ.